ದೀರ್ಘಾಯುಷ್ಯ ಮಸ್ತು ಮೇಲೆ ಕೇಳಿ ಪ್ರಾಣಕಾಂತೆ.
ಕಾಂತ, ಹೇಳುವನು ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಹೋಗ ಬೇಡ ತಾಪೆ ಯೋಗನ ರಮಣ ಲೋಲಾಡೋ ಮಗನ.
ಚೆನ್ನಾಗಿ ಹೇಳು.
ಕಲೆ ಪಾರ್ಥ ದೇವಾ ಮಗನ ನೋಡತಾನದೇವಾ. ವಲ್ಲಭ, ಇದೇನು ದುರ್ಲಭ!
ವಲ್ಲಭೆ,
ಹಂಬ್ರದ ತರಂಗಗಳಂತಹ ಅಭಿಮನ್ಯುವಿನ ಮೇಲೆ ಪಾರ್ಥನು ಬಹು ಪ್ರೇಮ. ಕಾಂತ, ಕುಳಿತರು ನಿಂತರು ಮಗನ ಬಾಲಲೀಲೆಯನ್ನು ನೋಡಿ ಆನಂದ ಪಡುವನು.
ಕಾಂತೆ,
ಪಾರ್ಥನೆಲ್ಲದ ಸಮಯದಲ್ಲೇ ಮಗನ ಸಮರಂಗದ ಚಿಂತೆ ಬಿಡಿಸಿ ಬುದ್ಧಿ ಪೇಳುವುದು ಲೇಸಲ್ಲವೇ ಕಾಂತ?
ಕಾಂತೆ,
ಸುಕುಮಾರನನ್ನು ಸಮರಕ್ಕೆ ಕಳಿಸಿದರೆ ಲೋಕದ ಅಪಕೀರ್ತಿಗೆ ಪಾತ್ರನಾಗುವಿ ಕಾಂತ ಗುಣವಂತ.
ಕಾಂತೆ, ಹೇಳುವೆನು ಕೇಳು. ಸತಿ ದ್ರೌಪದಿಯೇ ಕೇಳೆನ್ನ ನುಡಿಯೇ, ಸತಿ ದ್ರೌಪದಿಯೇ ಕೇಳೆನ್ನ ನುಡಿಯೇ, ಪಾರ್ಥನ ಸುತನು ವೀರಭಿಮನ್ಯು, ಪಾರ್ಥನ ಸುತನು ವೀರಭಿಮನ್ಯು. ಸತಿ ದ್ರೌಪದಿಯೇ ಕೇಳೆನ್ನ ನುಡಿ, ಸತಿ ದ್ರೌಪದಿಯೇ. ಕಾಂತೆ, ದ್ರೋಣರು ಹೂಡಿದ ಚಕ್ರಬಿಂಬವನ್ನು ಭೇದಿಸಿ ಬರುವೆ ಎಂದಾಡುವನು. ಕಾಂತೆ, ದ್ರೋಣರು ನಿರ್ಮಿಸಿದ ಚಕ್ರಬಿಂಬವನ್ನು ಭೇದಿಸಿ ಬರುವೆನೆಂದು ಹೇಳು. ದ್ರೋಣರು ಹೂಡಿದ ಚಕ್ರಬಿಂಬವನ್ನು ಭೇದಿಸಿ ಬರುವೆ ಎಂದಾಡುವನು. ತರುಳನ ಹಠವನ್ನು ಬಿಡಿಸೇ ನೀನು, ತರುಳನ ಹಠವನ್ನು ಬಿಡಿಸೇ ನೀನು, ಬರದಿ ಮಗನಿಗೆ ತಿಳಿಸೇ ನೀನು, ಬರದಿ ಮಗನಿಗೆ ತಿಳಿಸೇ ನೀನು. ಸತಿ ದ್ರೌಪದಿಯೇ ಕೇಳೆನ್ನ ಸತಿಯೇ, ಸತಿ ದ್ರೌಪದಿಯೇ ಕೇಳೆನ್ನ ನುಡಿಯೇ, ಪಾರ್ಥನ ಸುತನು ವೀರಭಿಮನ್ಯು, ಪಾರ್ಥನ ಸುತನು ವೀರಭಿಮನ್ಯು, ಸತಿ ದ್ರೌಪದಿಯೇ. ಉಡುರಾಜ ಮುಖಿಯಾದ ಮಡದಿಮಣಿ, ಪಡವುಪ ಕೌರವನ ಪಡೆಗಳಲ್ಲಿ ಕಡುಗಲೆ ದ್ರೋಣಾದಿಗಳನ್ನು ಹೊಡೆದು ಬರುವನು, ಎನಗೆ ನೇಮವನ್ನು ಕೊಡು ಎಂದು ಎನ್ನ ಪಾದ ಜಡಜಂಗಳನ್ನು ಹಿಡಿದು ಬೇಡಿಕೊಳ್ಳುವನು. ನಾನು ಎಷ್ಟು ಹೇಳಿದ ಮಾತ್ರಕ್ಕೂ ಕೇಳಲಲ್ಲನ್ನು ಕಾಂತೆ, ಹತ್ತಿರುವುದು ಇವನಿಗೆ ಯುದ್ಧದ ಭ್ರಾಂತೆ.
ಕಾಂತ, ಏನೋ ಹಲ್ಲದ ಮತ್ತೆ ಹೇಳುವನ ಕೇಳು.
ಚೆನ್ನಾಗಿ ಹೇಳು
ವಡಗೊಟ್ಟೆ ಜೇವಾ ರಮಣ ಕಡ ಎಲ್ಲವೋ ಕಾರಣ. ಹೋಗ ಮಗನ ನೀತಿ ಕೋವಿದನಾದ ಕಾಂತ, ನಿಮ್ಮಂತ ಹಿರಿಯರ ಕುರಿತು ಅರಿಯದ ಮಗನ ದೊರೆದ ಆಸೆ ಬೆಳೆಸಲಾರೆ ಎಂದು ಕೇಳಿದರೆ ನಾನೇನು ಹೇಳಲಿ?
ಕಾಂತೆ, ಇದ್ದ ಮಾತನ್ನು ಹೇಳು ಕಾಂತೆ.
ರಮಣ, ನಿಮ್ಮ ಬಡವಟ್ಟಿದ ಭೀಮಾದಗಳ ಕೋಪ ತಾಳಲಾಗ ನೀತಿಯನ್ನು ಹೇಳಿದಂತೆ ಕಂದನಾದ ಅಭಿಮಾನ್ಯನಿಗೆ ಹೇಳಬಾರದೆ?
ರಮಣಿ,
ರಮಣ, ನಿನ್ನ ಒಡಹುಟ್ಟಿದವರ ಮೇಲಿರುವ ಅಂತಃಕರಣವು ತರುಣನಾದ ಅಭಿಮಾನ್ಯನ ಮೇಲಿಲ್ಲ.
ರಮಣಿ,
ರಮಣ, ಮಾಡದೆ ನಿನ್ನ ಕಠಿಣ ಗುಣ.
ಸರೋಜಾಕ್ಷಿಯೇ, ಸಹೋದರರ ಮೇಲಿದ್ದ ಅಂತಃಕರಣವು ತರುಣನಾದ ಅಭಿಮನ್ಯುವಿನ ಮೇಲಿಂದವೆಂದು ಬರೆಯ ಕಲ್ಪನೆಯನ್ನು ಊಹಿಸುವೆಯಾ?
ಪ್ರಿಯ, ಹೌದು ಪ್ರಿಯ.
ಈ ಮದ್ವಿಷಯದೋಳ್ ತದ್ಭೇದರಹಿತನಾಗಿದ್ದವನಲ್ಲಿ ತದ್ಭೇದವನ್ನು ಊಹಿಸುವೆಯ ರಮಣಿ ಕಾಳೂರದ ನಿಭವೇಣಿ.
ಕಾಂತ, ಹಾಗಾದ್ರೆ ಹೇಳುವನು ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಪ್ರಿಯ, ಮಗನ ನುಡಿಡೋ ಭಯ ಧನಬಲ ಶಾಲಿಯಾದ ಧನಂಜಯನ ಬಂದು ತನೆಯನ್ನು ಹೆತ್ತ ಪೋಗೇನೋ ಎಂದು ಕೇಳಿದರೆ ಪಾರ್ಥನಿಗೆ ನೀನೇನು ಉತ್ತರ ಹೇಳುವೆ ಕಾಂತ?
ಪ್ರಿಯೇ, ಕಾಂತೆ,
ಪ್ರೇತಪರನಾದ ಪುತ್ರನನ್ನು ಜೀವಘಾತಕರನನ್ನ ಸಮರಕ್ಕೆ ಕಳಿಸಿದರೆ ಪಾರ್ಥನ ಬಂದು ಮಾತಿನ ಬಾರ ವರಿಸೆನು. ಸಿಂಧು ಪುರೇಶನ ದಯದಿಂದ ಕಂದನಿಗೆ ನೇಮವನ್ನು ಕೊಡಬೇಡ ರಮಣ, ಸನ್ಮೋಹ ಬೇಡ.
ಮಗನಿಗೆ ಬಲುವಿನ ಎದಿನ ಕೇಳಿದ ಕೇಳದೆ ಹಠವ ಸಾಧಿಸುತ್ತಿರುವ. ಕಾಂತೆ, ಮಗನಿಗೆ ಬಲುವಿನ ಎದಿನ ಪೇಳಿದ ಕೇಳದೆ ಹಠವ ಸಾಧಿಸುತ್ತಿರುವ. ಕರುಳನ ಹಠವನ್ನು ಬಿಡಿಸೇ ನೀನು, ಅವನಿಗೆ ಬುದ್ಧಿಯು ಬರುವ ಹಾಗೆ, ಅವನಿಗೆ ಬುದ್ಧಿಯು ಬರುವ ಹಾಗೆ ಸಡಗರದಿಂದ ಪೇಳೆ ನೀನು, ಸಡಗರದಿಂದ ಪೇಳೆ ನೀನು. ಸತಿ ದ್ರೌಪದಿಯೇ ಕೇಳೆನ್ನ ನುಡಿಯೇ, ಸತಿ ದ್ರೌಪದಿಯೇ.
ಕೇಳೆನ್ನ ನುಡಿಯೇ, ಪಾರ್ಥನ ಸುತನೋ ವೀರಾಭಿಮನ್ಯು, ಪಾರ್ಥನ ಸುತನೋ ವೀರಾಭಿಮನ್ಯು ಸತಿ ದ್ರೌಪದಿಯೇ. ಅಹೇ ಚಂದ್ರಮುಖಿ, ಇಂದಿನ ಕಾಳಗಕ್ಕೆ ಹೋಗದಿರೆಂದು ಎಷ್ಟು ಹೇಳಿದರೂ ಕೇಳಲೊಲ್ಲನು. ಆ ದ್ರೋಣಾದ್ರಿಗಳನ್ನು ಹೋರಾಡುವುದು ಇಂದ್ರಾದ್ಯರಿಗೆ ಅಸದಳವಾಗಿ ತೋರುವುದು. ನಾನು ಎಷ್ಟು ಹೇಳಿದರೂ ಕೇಳಲೊಲ್ಲನು. ಇವನಿಗೆ ನೀತಿಯೆಂಬೋಧಿಸಿ ಇವನ ಸಮರಂಗ ದಾಸಿಯನ್ನು ಬಿಡಿಸಿ ನಮ್ಮ ಮಂದಿರಕ್ಕೆ ಕರೆದುಕೊಂಡು ಹೋಗಬಹುದು ಸಖಿ ಶುಭ್ರಾಂಶಮುಖಿ.
ನಿನ್ನಿಷ್ಟರಂತೆ ಕುಮಾರ,
ಜನನಿ,
ತಾವು ಹೋಗುವ ಪಯಣವೆಲ್ಲಿಗೆ ನಂದನ?
ಕರದ ಕಾರ್ಮುಕ ಮಂಪಿಡಿದು.
ಕುಮಾರ, ಹೇ ಚಿಕ್ಕ ತರದಲ್ಲೇ ಕಾಳಗಕ್ಕೆ ಹೋಗುವೆಂಬ ಆತುರವು ನಿನಗೇಕೆ ಬಂದಿತು?
ಜನನಿ, ನಾವು ವೀರ ಕ್ಷತ್ರಿಯರಲ್ಲವೇ ಮಾತೆ?
ನೀನೆನ್ನಿ ಚಿಕ್ಕವನಲ್ಲವೇ?
ನಾನು ಚಿಕ್ಕವನಾದರೆ ಎನ್ನ ಕರದ ಮೆರೆಯುವ ಕಾರ್ಮುಖಗಳೇನು ಚಿಕ್ಕದಿರುವುದೇ ಅಮ್ಮಯ್ಯ?
ಕಂದನಾದ ಅಭಿಮನ್ಯು,
ಜನನಿಯಾದ ದ್ರೌಪದಿ,
ಚಕ್ರದಿಂದ ಭೇದಿಸುವುದಕ್ಕೆ ನಿಮ್ಮ ತಂದೆಯಾದ ಪಾರ್ಥನಿರು ತನಯ.
ಜನಕನಾದ ಪಾರ್ಥನಿಗೆ ಇಂದಿನ ದಿನ ಅನುಕೂಲವಿಲ್ಲದ ಪಕ್ಷದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವುದಕ್ಕೆ ನಾನೇ ಸಿದ್ಧನಾಗಿ ಹೊರಟಿರುವೆನು ಮಾತೆ.
ಕಂದ, ಹೇಳುವನ ಕೇಳು.
ಜನನಿ, ಅದೇನು ವಿಸ್ತಾರವಾಗಿ ಹೇಳು ಮಾತೆ.
ರಣಗೋಷ್ಠೆಯೋ ಯಾಕೋ ಮಗನೇ ಬಾ ಸುಮ್ಮನೆ, ರಣಗೋಷ್ಠೆಯೋ ಯಾಕೋ ಮಗನೇ ಬಾ ಸುಮ್ಮನೆ, ಆಸೋ ಮಗಯೋತದ ವ್ಯಸನಯಾತಕೋ ನಿನಗೆ, ಆಸೋ ಮಗ ಯಾತದ ವ್ಯಸನಯಾತಕೋ ನಿನಗೆ, ವಶವಲ್ಲವೋ ನಿನಗೆ.
ಅದು ಯಾತಕ್ಕೆ ಸರಿಬಾರದು ಮಾತೆ?
ನೀನಿನ್ನು ಚಿಕ್ಕವನಲ್ಲವೇ?
ನಾನು ಚಿಕ್ಕವನಾದರೆ ಎನ್ನ ಕರದೊಳು ಮೆರೆಯುವ ಕಾರ್ಮುಖಗಳೇನು ಚಿಕ್ಕದಿರುವುದೇ ಅಮ್ಮಯ್ಯ?
ಕಂದನಾದ ಅಭಿಮನ್ಯು,
ಜನನಿಯಾದ ದ್ರೌಪದಿ,
ಚಕ್ರಬಿಂಬವನ್ನು ಜಯಿಸುವುದು ನಿನ್ನಿಂದ ಆಗಲಾರದು ತನಯ.
ವೀರ ಕ್ಷತ್ರಿಯ ರಾಣಿಯಾದ ನೀನು ಇಂಥ ರಣಹೇಡಿಯ ಮಾತುಗಳನ್ನಾಡಬಾರದು ಅಮ್ಮಯ್ಯ.
ಕಂದ,
ಜನನಿ,
ವಶವಲ್ಲವೋ ನಿನಗೆ ವಾಸ ಬಾರೆ ಗೋಣವೇಳೋ ಮಗನೇ ಬಾ ಸುಮ್ಮನೆ, ರಣಗೋಷ್ಠೆಯೋ ಯಾಕೋ ಮಗನೇ ಬಾ ಸುಮ್ಮನೆ. ಆಹೋ ಸುಧಾಕಾರ ಪ್ರಾಯನಾದ ಕುವರ,
ಅಮ್ಮ ಜನನಿ,
ನಿನಗೆ ಸಮರಂಗದ ಆತುರ.
ನಾವು ವೀರ ಕ್ಷತ್ರಿಯರಲ್ಲವೇ ಮಾತೆ?
ಸರಿ ಗೆಳೆಯರೊಡನೆ ಅರಶರೆಂದರದ ಬಿಟ್ಟು ಕರದ ಕಾರ್ಮುಖವನ್ನು ತೊಟ್ಟು ಸಮರಕ್ಕೆ ಹೋಗುವುದು ಸರಿಯಲ್ಲ ಪುತ್ರ ಕೋಮಲ ಗಾತ್ರ.
ಅಮ್ಮ ಜನನಿಯಾದ ದ್ರೌಪದಿ,
ಕಂದನಾದ ಅಭಿಮನ್ಯು
ಮಧೋನ್ಮತ್ತನಾದ ಆ ದುರ್ಯೋಧನನ ಬಲಮತ್ತವನ್ನು ಮಾಡಿ ಬರುವನು ಹತಾಹತಿ. ಅಮ್ಮಯ್ಯ, ಭೂಮಂಡಲದೊಳ ಭುಜಬಲ ದಂಡರೆಂದು ಅಂಡಲಿದು ಬರುವ ಕುರುಮಂಡಲೇಶನ ಪ್ರಚಂಡ ತರಮಾದ ದಂಡಿನ ಕದಳಿ ವನಕ್ಕೆ ಶುಂಡಾಲನಂತೆ ಪಕ್ಕು ಖಂಡಿತವಾಗಿಯೂ ಮುರಿದು ಬರುವನು ಅವರವರ ಸೊಕ್ಕು.
ಹಾ
ಅಮ್ಮಯ್ಯ, ಉದ್ದಂಡ ತರ ಎನ್ನ ಬಾಹುದಂಡಗಳಿಂದ ಪ್ರತಿಭಟರ ರುಂಡಗಳ ಈ ಖಡ್ಗದಿಂದ ಖಂಡಿಸಿ ಗಂಡು ಗಲಿ ಎಂದು ಮೆರೆದು ಬರುವೆನು ನೋಡು.
ಅಣ್ಣ
ಜನನೇ, ರಣಮಂಡಲದೊಳಗೆ ಅವರ ಮುಂಡಗಳನ್ನು ದಿಂಡುಗೆಳಹಿಯನ್ನ ಪಾದದ್ವಯಗಳಿಂದ ತಾಂಡವ ಮಾಡಿ ಭೂಮಂಡಲದೊಳ ವಿಜಯಾಂಗನೆಯ ಕೂಡಿಕೊಂಡು ಬರುವೆನು ಮಾತೆ. ತತ್ಕಾಲದೊಳಗೆ ಎನ್ನಗೆ ನೇಮವನ್ನು ಕೊಡು, ಜಾಗ್ರತೆ.
ಮರಳತಾನಾಗೆ ತೋರಕ್ಕೆ ಹೋಗಲಾರೇನ. ಮರಳತಾನಾಗೆ ತೋರಕ್ಕೆ ಹೋಗಲಾರೇನ ಸರಿಯಲ್ಲವೋ ನಿನಗೆ.
ಅದು ಯಾತಕ್ಕೆ ಸರಿ ಮಾಡದು ಮಾತೆ?
ನಿನ್ನ ತಂದೆ ಇಲ್ಲದ ಸಮಯದಲ್ಲಿ ಸಮರಕ್ಕೆ ಹೋಗುವೆಂದು ಹೇಳುತ್ತಿರುವೆಯಲ್ಲ.
ಜನನಿ, ನಮ್ಮ ಜನಕನಿಗೆ ಇಂದಿನ ದಿನ ಅನುಕೂಲವಿಲ್ಲದ ಪಕ್ಷದಲ್ಲಿ ನಾನೇ ಹೋಗಲು ಸಿದ್ಧನಾಗಿರುವೆನು ಮಾತೆ.
ಕಂದ ಕಂದ, ಸಮರಕ್ಕೆ ನಿನ್ನನ್ನು ಕಳಿಸುವುದಕ್ಕೆ ಎನ್ನ ಮನಸ್ಸು ಒಪ್ಪಲಾರದು.
ಜನನಿ, ಜನನಿ, ಆ ಕೌರವರು ತುಂಬಿದ ಸಭೆಯಲ್ಲಿ ನಿನಗೆ ಮಾಡಿರುವ ಅಪಮಾನವನ್ನು ಚರಿಸಿ ಬರುವೆನು. ಎನ್ನಗೆ ಒಂದು ನಿಯಮವನ್ನು ಕೊಟ್ಟು ಕಳುಹಿಸು ಮಾತೆ.
ಕಂದ, ಕರ್ಣ ದ್ರೋಣರನ್ನು ಸಾಮಾನ್ಯದವರೆಂದು ತಿಳಿದುಕೊಳ್ಳಬೇಡ.
ಜನನಿ, ನಾನೇನು ಸಾಮಾನ್ಯದವನೇ ಅಮ್ಮಯ್ಯ?
ಅವನೇ ಸರಿಯಲ್ಲವೋ ನಿನಗೆ ಯಾರೋ ಮೇಚಾರೋ ಮಾಡದೆ ಬಾ ಸುಮ್ಮನೆ.
ಜನನಿ,
ರಣಗೋಷ್ಠೆಯೋ ಯಾಕೋ ಮಗನೇ ಬಾ ಸುಮ್ಮನೆ. ಮಗನೇ, ನನಗೆ ಸರಿಯಲ್ಲ ಇಂಥ ಕಠಿಣ ಗುಣ.
ಜನನಿ, ಅದು ಯಾತಕ್ಕೆ ಸರಿಬಾರದು ಅಮ್ಮಯ್ಯ?
ನನ್ನ ಜನಕನಾದ ಪಾರ್ಥನೆಲ್ಲದ ಸಮಯದಲ್ಲೇ ಚಕ್ರವೆಂಬ ಭೇದಿಸುವುದು ದಿಕ್ಪತಿಗಳಿಗೆ ಅಸಾಧ್ಯ.
ಅಹುದೇ ಮಾತೆ.
ಕಂದ, ಬರುವೆ ಮರಳುತ್ತಾನದಿಂದ ಹಿರಿಯರ ಮಾತು ಧಿಕ್ಕರಿಸಿ ಹೋದರೆ ಎನ್ನ ಮನಸ್ಸಿಗೆ ಸರಿಬಾರದು, ಮುಂದೆ ನನಗೆ ಶುಭ ತೋರದು.
ಜನನಿ,
ಮಗನೇ, ಬಿಟ್ಟು ಬಿಡುವ ಹಠವನ್ನು ಬೇಗನೆ.
ಶೀಘ್ರವಾಗಿ ನನಗೆ ಆಜ್ಞೆಯಮ್ಮಾಡು ಸುಜ್ಞಾನ ಶಿರೋಮಣಿಯಳಾದ ಅಗ್ನಿ ಸಂಭೂತಿ. ವ್ಯಾಘ್ರನಂತೆ ಉತ್ಕಟಿಸಿ ಕೋಪಾಗ್ನಿಯಿಂದ ಕುರುಬಲವನ್ನು ತೆಗೆಸಿ ಬರುವೆನು ವಿಘ್ನ ಬಾರದಂತೆ. ಅಮ್ಮಯ್ಯ, ದಿಕ್ತದಂಗನ ಮಿಕ್ಕಿ ಮೀರಿದ ಅಹಿತರನ್ನು ಲೆಕ್ಕಿಸದ ಕರ್ಕಶದಿಂದ ರಿಪುಕುಲಗಳನ್ನು ಮಣ್ಮುಕ್ಕಿಸುವ ವಿಕ್ರಮನಾದ ಈ ನಿನ್ನ ನಂದನನು ಸಾಮಾನ್ಯದವನಂದು ತಿಳಿದಿರುವೆಯಾ ಹೇಗೆ?
ಕಂದ,
ಅಮ್ಮಯ್ಯ, ಚಕ್ರವ್ಯೂಹವನ್ನು ಭೇದಿಸುವುದು ಚಿಕ್ಕ ಕಂದ ನಿನ್ನಿಂದಾಗದೆಂದರೆ ನಾನೇನು ದುರಹೇಡಿಯ ಪುತ್ರನಾ ಹೇಗೆ?
ಯಾರು ಹೇಳಿದ್ರು ಕುಮಾರ?
ಅಮ್ಮಯ್ಯ, ಮಿಕ್ಕಿ ಮೀರಿದ ಕೌರವನ ಬಲವಂಪಕ್ಕು ಸೊಕ್ಕಿನಿಂದಿರುವ ಐತ ಸ್ತೋಮವನ್ನು ದಿಕ್ಪಾಲಯನ ಮಾಡಿ ಬಾರದೆ ಹೋದರೆ ಮುಕ್ಕಣ್ಣನಲಿಸಿದ ಪಾರ್ಥಗೆ ತಕ್ಕ ಮಗನೆಲ್ಲ ಒಂದು ಎನ್ನಂ ಧಿಕ್ಕಾರ ಮಾಡು ಮಾತೆ.
ಮಾರೇ
ಕಾಲದೊಳಗೆ ಎನ್ನಗೆ ನಿಯಮವನ್ನು ಕೊಡು, ಜಾಗ್ರತೆ.
ಕಂದನೇ ನಿನ್ನಾಗೆ ಮಂದಬುದ್ಧಿಯ ಯಾಕ? ಕಂದನೇ ನಿನ್ನಾಗೆ ಮಂದಬುದ್ಧಿಯ ಯಾಕ?
ಜನನಿ, ನನಗೆ ಮಂದ ಬುದ್ಧಿ ಇರುವುದಿಲ್ಲ ಮಾತೆ. ನಾವು ವೀರಕ್ಷತ್ರಿಯರು, ನಮಗೆ ಆಗಿರುವ ಅಪಕಾರಕ್ಕೆ ಪ್ರತಿ ಮಾತನ್ನು ಮಾಡಿ ಬರುವನು.
ಮತ್ತೇನಿರುವುದು
ನಿನ್ನ ಕಂದನಿಗೆ ಒಂದು ನಿಯಮವನ್ನು ಕೊಟ್ಟು ಕಳುಹಿಸು ಅಮ್ಮಯ್ಯ.
ಕಂದ, ನಿನಗೆ ನಿಯಮವನ್ನು ಕೊಡಲಾರೆನೋ, ಹೇಳುವನು ಕೇಳು.
ಜನನಿ, ಅಮ್ಮಯ್ಯ, ಅದೇನು ವಿಸ್ತಾರವಾಗಿ ಹೇಳು ಮಾತೆ.
ಕಂದ, ಸಿಂಧಪುರೇಶನ
ಅಮ್ಮಯ್ಯ, ಆ ಸಿಂಧು ಪುರೇಶನು ಮೆಚ್ಚುವಂತಹ ಕಾರ್ಯವನ್ನೇ ಮಾಡಿ ಬರುವನು ಅಮ್ಮಯ್ಯ.
ಮಾಡದೆ ಹೋದರೆ,
ಗೆದ್ದು ಬಂದರೆ ಜಯದ ತೋರಣ, ಇಲ್ಲವಾದರೆ ವೀರ ಮರಣ ಮಾತೆ.
ಇಲ್ಲವಾದರೆ ಏನು ಮಾತನಾಡುತ್ತಿರುವೆ ಮಗನೇ?
ಇದ್ದ ಮಾತನ್ನೇ ಹೇಳುತ್ತಿರುವೆನಮ್ಮಯ್ಯ. ಜನನಿ,
ಸಿಂಧಪುರೇಶನ ಎಂದೇ ಚಾನ ಮಗನೇ ಬಾ ಸುಮ್ಮನೆ ರಣಘೋಷ ಯಾಕೋ ಮಾತಾಡಿ ಬಾ ಸುಮ್ಮನೆ. ಮಗನೇ, ಬಿಟ್ಟು ಬಿಡು ನಿನ್ನ ಹಠವನ್ನು ಬೇಗನೆ.
ಅಮ್ಮ ಜನನಿ, ಸರ್ವತಾ ಬಿಡುವ ಮಾತೇ ಇಲ್ಲ ಅಮ್ಮಯ್ಯ.
ಎನ್ನ ಕಾಂತನಲ್ಲದ ಸಮಯವಲ್ಲೇ ಸಮರಕ್ಕೆ ಹೋಗನೆಂದರೆ ಎನ್ನ ಮನಸ್ಸಿಗೆ ಸರಿಬಾರದು.
ಅದು ಯಾತಕ್ಕೆ ಸರಿಬಾರದು ಮಾತೆ?
ಕಂದ, ತಂದೆ ತಾಯಿಗಳರ ಮಾತು ಮೀರಿ ಹೋದರೆ ಸಿಂಧು ಪುರುಷರ ಮೆಚ್ಚಿನ ಬಾಲ ಬಹುಗುಣಶೀಲ.
ಜನನಿ, ಆಹೋ ಪಂಚ ಪಾಂಡವರ ಪಟ್ಟದ ರಾಣಿ, ವಂಚನೆ ಇಲ್ಲದೆ ನೇಮವನ್ನು ಕೊಡು. ಇಂದಿನ ಸಂಗ್ರಾಮಕ್ಕೆ ಹೋಗದೆ ಬಿಡನು ಈ ನಿಮ್ಮ ಪಾದದಾಣೆ. ಅಮ್ಮಯ್ಯ, ಇಂದ್ರ ಸಂಜಾತನಾದ ತಂದೆ ಮಾತ್ರ ಇಲ್ಲದಿದ್ದರೆ ಅರವಿಂದ ಭವನು ಬರದ ಲಿಖಿತಕ್ಕೆ ತೊಂದರೆ ಏನು? ಅಮ್ಮಯ್ಯ, ಅತುಲಿತ ಪಾರ್ಥನಾದ ಪಿತ ನಿರ್ದೊಡೆ ತತ್ಸುತನ ಆಯುಷ್ಯ ಗತಿಸಿದೊಡೆ ಮತ್ತು ಹೆಚ್ಚು ಬರೆಯಲಿಕ್ಕೆ ಶಕ್ತಿವಂತನೇನು ಆ ಚತುರಾಶನು?
ಕಂದ,
ಜನನೇ, ಪೃಥ್ವಿಯ ಜನಿಸುವ ಜೀವತತಿಗಳಿಗೆಲ್ಲ ಬರದ ಬರಹಕ್ಕೆ ಪ್ರತಿಯುಂಟೆ ಜನನಿ.
ಮಗನೇ,
ಬಿಡು ಬಿಡು ನಿನ್ನ ಈ ಮನದ ಯೋಚನೆ.
ಅಪ್ಪ ಸಾರಥಿ, ನಾನು ಎಷ್ಟು ಹೇಳಿದರೂ ಅಭಿಮನ್ಯನು ಒಂದೇ ಹಠವನ್ನು ಹಿಡಿದವನು.
ಹಾ,
ಇವನ ಎತ್ತ ತಾಯಿಯಾದ ಸುಭದ್ರನ್ನು ಮರೆಯ ಸಾರಥಿ, ಹೋಗಲಿನ ಅತಿ ಜಾಗೃತಿ.
ತಮ್ಮಿಷ್ಟದಂತಾಗಲಿ ಮಾತೆ.
ವಿಶ್ವೇಶ್ವರ ಗಂಗಾಧರ ಉಮಾ ಮಹೇಶ್ವರ
ಹೇಳಿ ಬಿಡೋಣ.
ದಯ ತೋರ ಕರುಣಾಳು ಮಹದೇಶ್ವರ, ದಯ ತೋರ ಕರುಣಾಳು ಮಹದೇಶ್ವರ, ತೋರೆಯ ಶಶಿಶೇಖರ, ದಯ ತೋರ ಕರುಣಾಳು ಮಹದೇಶ್ವರ. ದಯ ತೋರ ಕರುಣಾಳು ಮಹದೇಶ್ವರ, ತೋರೆಯ ಶಶಿಶೇಖರ, ದಯ ತೋರ ಕರುಣಾ ಮಹದೇಶ್ವರ, ದಯ ತೋರ ಕರುಣಾಳು ಮಹದೇಶ್ವರ.
ಕಟ್ಟು ಕಟ್ಟು ಕಟ್ಟು.
ಹೇಗೆ ಪೂಜಿಸಲೆಂದು ನಾನರಿಯನಯ್ಯ, ಹೇಗೆ ಬೆಳಲೆ ಎಂದು ನಾ ತಿಳಿಯನಯ್ಯ. ಹೇಗೆ ಪೂಜಿಸಲೆಂದು ನಾನರಿಯನಯ್ಯ, ಹೇಗೆ ಬಿಡಲಿ ಎಂದು ನಾ ತಿಳಿಯನಯ್ಯ. ತಂದೆ ನಿನನಂತೆ ಬಂದೆ ಶರಣೆಂದೆ, ತಂದೆ ನಿನನಂತೆ ಬಂದೆ ಶರಣೆಂದೆ, ಕೈ ಹಿಡಿದು ಕಾಪಾಡು ದಾರಿ ತೋರಯ್ಯ, ಕೈ ಹಿಡಿದು ಕಾಪಾಡು ದಾರಿ ತೋರಯ್ಯ. ದಯ ತೋರ ಕರುಣ ಮಹದೇಶ್ವರ, ದಯ ತೋರ ಕರುಣ ಮಹದೇಶ್ವರ, ದಯ ತೋರ ಕರುಣಾಳು ಮಹದೇಶ್ವರ, ಮಹದೇಶ್ವರ, ಮಹದೇಶ್ವರ. ಆ.